ಜಯಮ್ಮ, ಜಯಮ್ಮ ಐತಿಯೇನೆ? ಏನು ಮಾಡ್ತೀಯಪ್ಪ? ಯಾರು ಭಾಗ್ಯಕ್ಕೇನೆ? ತಡಿ ಬಂದೆ, ಇಲ್ವಾಲೆ ಮೇಲೆ ಅನ್ನ ಕಿಕ್ಕಿದ್ದೆ, ತಡಿ ಬರ್ತೀನಿ. ನಾನು ಆಫ್ ಮಾಡಿ ಬಂದೆ ಅನ್ನಕ, ಆಮೇಲೆ ಸಿದ್ಗಿದ್ದು ಹೋದಾತು. ಹ್ಞೂ ಕಣೆ, ಆಫ್ ಮಾಡಿ ಬಂದೆ ಭಾಗ್ಯಕ್ಕ, ಆಫ್ ಮಾಡಿ ಬಂದೆ. ಇವತ್ತು ಎಲೆಕ್ಷನ್ ಇದಕ್ಕೆ ಹೋಗಿಲ್ಲ? ಏ ಇಲ್ಲ, ಇವತ್ತು ಕ್ಯಾನ್ವಾಸ್ಗೆ ಹೋಗಲಿಲ್ಲ. ಅದೇ ನಾಳೆ ನಾಳೆಗೆ ಇದಲ್ಲ ಎಲೆಕ್ಷನ್ನು, ಅದಕ್ಕೆ ಹೋಗಲಿಲ್ಲ. ಏನು ಇವತ್ತು ಯಾತು ಬಸ್ ಇಲ್ಲ, ಎಂಥದ್ದು ಇಲ್ಲ. ನಾಳೆ ಎಲೆಕ್ಷನಲ್ಲಿ ನಾನಂತೂ ಮರ್ತೇ ಬಿಟ್ಟಿದ್ದೀನಿ. ಏ ಈ ಎಲೆಕ್ಷನ್ ದೊಡ್ಡ ಎಲೆಕ್ಷನ್ನಾಗೆ ದುಡ್ಡು ಕೊಡ್ತಾರ ಕೊಡಲ್ವಾ ಗ್ಯಾರಂಟಿ ಇರಲ್ಲ. ಕೊಟ್ಟರು ಕೊಡ್ತಾರೆ, ಬಿಟ್ಟರು ಬಿಡ್ತಾರೆ. ನೆನೆ ದುಡ್ಡು ಇಸ್ಕೊ ಬಂದೆ ನೀನು ಇನ್ನೂರು ರೂಪಾಯಿ, ನಾನು ಇಸ್ಕೊ ಬಂದಮ್ಮ. ಹ್ಞೂ, ನನಗೂ ಕೊಡ್ತು ಸುಶೀಲಕ್ಕಯ್ಯ, ಎಲ್ಲರಿಗೂ ತಾಳ್ರಿ ಅಂತ ಕೊಟ್ಟಿತ್ತಂತೆ ವಣ್ಣಯ್ಯ, ಯಾವ ಕೊಡ್ತು ಎಲ್ಲರಿಗೂ. ಅಗಳ ಭಾಗ್ಯಕ್ಕ ಸುಶೀಲಕ್ಕನು ಬತ್ ಬರಿಂಗ್ ಬರಂಗೈತೆ, ಕರಿ ಬಾ ಸುಶೀಲಕ್ಕವು. ಸುಶೀಲಕ್ಕ ಬಾಯಿಲಿ.
ಏನೇ ಜಯಮ್ಮ, ಯಾಕೆ ಕರ್ದೆ? ದುಡ್ಡೆಲ್ಲ ಸಿಕ್ತಲ್ಲ ಇಬ್ರಿಗೂನು?
ಹ್ಞೂ ಸಿಕ್ತು ಕಣಕ್ಕ, ನೀನು ಎಲ್ಲರಿಗೂ ಕೊಟ್ಟೆ ಹೆಂಗಂತ ಕೇಳಿದ್ವಿ ಅಷ್ಟೇ.
ಕೊಡ್ದಿಲ್ದಂಗಿರ್ತಾರೇನೆ ಜಯಮ್ಮ? ಕೊಟ್ಟ ಕೊಟ್ಟಿದ್ದು ಹೊರಡಿಸ್ಕೊಂಡು ಹೋಗಿರೋರು ನಾವೇ, ಕೊಡ್ದಂಗಿದ್ರೆ ಅವ್ರು ಒಯ್ಯಲ್ಲ ನಮ್ಮನ್ನ. ಅದಕ್ಕೆ ನಾಳೆಕಿನ್ನೇನು ಎಲೆಕ್ಷನ್ ಅಲ್ಲ, ಇವತ್ತಿರ್ಲಿಲ್ಲ, ಹೇಳಲಿಲ್ಲ ಅಣ್ಣ ಏನು ನಮಗೆ.
ಅಲ್ಲ, ನಾನು ಕೇಳಿದೆ ಅಷ್ಟೇ, ನೀನು ಯಾಕೆ ಹಂಗಾಡ್ತಿ ಬಿಡತ್ತ. ಕೊಟ್ಟಿದ್ಯಲ್ಲ ಎಲ್ಲರಿಗೂ, ನಿನಗೂ ಸಿಕ್ತಾ ಹಂಗ?
ಹ್ಞೂ ಸಿಕ್ತಮ್ಮ, ನಾನು ಎಲ್ಲರನ್ನೂ ಹೊರಡಿಸ್ಕೊಂಡು ಹೋಗಿದ್ನಲ್ಲ, ನನಗೆ ಅದಕ್ಕೆ ಐನೂರು ರೂಪಾಯಿ ಕೊಡ್ತು ಅವಣ್ಣಯ್ಯ.
ಐನೂರು ರೂಪಾಯಿ ಕೊಡ್ತು? ನಮಗೆಲ್ಲ ಇನ್ನಿನ್ನೂರು ರೂಪಾಯಿ ಕೊಡ್ತು, ನೀನು ನಿಮ್ಮ ಹತ್ರ ಐನೂರು ರೂಪಾಯಿ ಕೊಟ್ಟೈತಲ್ಲ.
ನಾನು ಎಲ್ಲರನ್ನೂ ಹೊರಡಿಸ್ಕೊಂಡು ಹೋದ್ನಲ್ಲೇ ಭಾಗ್ಯಕ್ಕ, ಅದಕ್ಕೆ ನನಗೆ ಐನೂರು ರೂಪಾಯಿ ಕೊಡ್ತು. ನೀವು ಹೊರಡಿಸ್ಕೊಂಡ್ ಬಂದಿದ್ರೆ ನಿಮಗೂ ಕೊಡೋದು. ನಿಮಗೆ ಮುಂಚೆಲ್ಲ ಗೊತ್ತಾದ್ರೂ ಯಾರನ್ನೂ ಹೊರಡಿಸಿಲ್ಲ ನೀವು. ದಿಮಾಕ್ ಕೇಳಿ ನಿಮಗೆ, ಯಾರನ್ನೂ ಹೊರಡಿಸ್ದಂಗೆ ಮನೆಯಾಗೆ ಕುಕ್ಕಂತೀರ, ಅವ್ರನ್ನೇನು ಕರಿಯೋದೇಳು ಇವ್ರನ್ನೇನು ಕರಿಯೋದೇಳು ಅಂತ.
ಏ ನಮಗೆ ಗೊತ್ತಿರಲಿಲ್ಲ, ಯಾರು ಹಿಂಗಂದ್ರು ಎಲೆಕ್ಷನ್ ಕ್ಯಾನ್ವಾಸ್ ಐತಿ ಇವತ್ತು ಅಂದರು, ಅದಕ್ಕೆ ನಾನು ಬಂದೆ ನಿಮ್ಮ ತಕ್ಕೆ. ಅಷ್ಟೊತ್ತಿ ಭಾಗ್ಯಮ್ಮನ ಬಂದ್ಲು. ಏ ಹೇಳು, ನನಗೂ ಗೊತ್ತಿರಲಿಲ್ಲ. ಅಲ್ಲಿ ಅಣ್ಣಯ್ಯರು ಕ್ಯಾನ್ವಾಸ್ ಬರ್ತೀರೇನಕ್ಕ ಅಂತ ಕರೆದ್ರು, ನಾನು ನಿಮ್ಮ ತಕ್ಕೆ ಬರೋಣ ಅಂತ ಬರ್ತಿದ್ದೆ. ಅಕ್ಕ ಕ್ಯಾನ್ವಾಸ್ ಬರ್ತೀರೇನಕ್ಕ ಅಂತ ಕರ್ದ ಅಣ್ಣಯ್ಯ. ಹ್ಞೂ ಬರ್ತೀವಿ ಕಣ, ನಾನು ತಡಿಯೋಣ, ಇಲ್ಲಿ ಹೆಂಗೋಸ್ಕರ ಇದ್ದಾರೆ ಕರ್ಕ ಬ ಬರ್ತೀನಿ ಅಂತ ಹೋದೆ.
ನನಗೆ ಗೊತ್ತಿತ್ತು, ಅಣ್ಣ ಆಲೆ ನನಗೆ ಹೇಳಿತ್ತು, ಹಿಂಗೆ ಕಣಮ್ಮ ಸುಶೀಲಮ್ಮ ಇವತ್ತು ಕ್ಯಾನ್ವಾಸ್ ಐತೆ, ಎಲ್ಲರನ್ನೂ ಹೊರಡಿಸ್ಕೊಂಡ್ ಬಾರಮ್ಮ ಅಂದಿತ್ತು. ಅದಕ್ಕೆ ಹೊರಡಿಸ್ಕೊಂಡ್ ಬಂದಿದ್ದು ನಮ್ಮ, ನಾನೇನು ಮಾಡೋಣ, ನೀವು ತಿಳ್ಕೊಂಡು ಹೊರಡಿಸ್ಕೊಂಡ್ ಬರ್ರಿ, ನಿಮ್ಗೂ ಐನೂರು ರೂಪಾಯಿ ಕೊಡುತ್ತವ ಅಣ್ಣಯ್ಯ ಅಷ್ಟೇ.
ಹ್ಞೂ ಸರಿ ಕಣ್ ಸುಶೀಲಕ್ಕಯ್ಯ, ನಾನು ಅನ್ನ ಸಾರಿಕ್ಬೇಕು, ಅನ್ನ ಅಲೆ ಆಯಿತು. ಇವಳು ಭಾಗ್ಯಮ್ಮ ಬಂದು ಜಯಕ್ಕ ಜಯಕ್ಕ ಅಂತ ತರಿಸ್ಕೊಂಡ್ಲು, ಅದಕ್ಕೆ ವಾರಕ್ಕೆ ಬಂದೆ. ಇಲ್ಲಾಂದಿದ್ರೆ ನಾನು ಸಾರು ಮಾಡತ್ತಿದ್ದೆ ಇಷ್ಟೊತ್ತಿಗೆ. ಹ್ಞೂ ಸರಿ ಕಣ್ ಸುಶೀಲಕ್ಕಯ್ಯ, ನಾನು ಹೋಗ್ತೀನಿ. ನಾನು ಇನ್ನೊಳಗೆ ಆತೆ ಹತ್ರದ್ದು ಮಾಡಿಲ್ಲ, ಇಲ್ಲಿ ನಲ್ಲಿ ತಂಗ ನೀರು ಹಿಡ್ಕೊಂಡು ಹೋಗೋಣ ಅಂತ ಬಂದೆ, ಹಂಗೆ ಜಯಮ್ಮನ್ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಳ್ಳಿ ಹೆಂಗಸ್ರು ಆ ಥರ ಅಂತ. ನನಗೆ ಐನೂರು ರೂಪಾಯಿ ಕೊಟ್ಟಿದ್ರು ಎಲ್ಲರನ್ನೂ ಹೊರಡಿಸ್ಕೊಂಡು ಹೋಗಿದ್ದಕ್ಕೆ. ಅದಕ್ಕೆ ಅವರು ನಮಗೆ ಮಾತ್ರ ಐನೂರು ರೂಪಾಯಿ ಕೊಟ್ಟರು, ನಿನಗೆ ಐನೂರು ರೂಪಾಯಿ ಕೊಟ್ಟವರಲ್ಲ ಅಂತ ಅಂದ್ರೆ ಅದಕ್ಕೆ ನಾನು ಸರಿಯಾಗಿ ಬೈದೆ. ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.